ನೀವು ಬರ್ರಿ.
ನಮಸ್ಕಾರ ಲಕ್ಷ್ಮಣರೇ.
ನಮಸ್ಕಾರ ಸ್ವಾಮಿ, ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀನಿ.
ಬಂದ್ಬಿಟ್ಟಿದ್ದೀರಾ?
ನೀವು ಬಂದಿದ್ದಕ್ಕೆ ನಮ್ಮ ಒಂದು ವಂದನೆಗಳು ಸ್ವಾಮಿ.
ಹೌದೌದು. ಚೆನ್ನಾಗಿ ಸೇರಿದೆ ಇವತ್ತಲ್ಲ?
ಫಸ್ಟ್ ಕ್ಲಾಸಾಗಿ ಸರಿದೆ, ಗಿರಾಕಿಗಳು ಜಾಸ್ತಿ ಇದ್ದಾರೆ.
ಹಾಂ. ಹಾಂ.
ಆದ್ರೂ ಸ್ವಲ್ಪ ವ್ಯಾಪಾರ ಕೊಡುವಂಥ ಮಾಲೀಕರು ಟೈಟಾಗಿ ಇದು ಮಾಡ್ತಾ ಇದ್ದಾರೆ.
ಅಂದರೆ ಇವತ್ತಲ್ವ ಇನ್ನೂ ಇನ್ನೂ ಮೂರು ದಿನ
ಇವತ್ತೆಲ್ಲ ಸೇರ್ತದೆ, ನಾಳೆಗೆ ತುಂಬಾಗ್ಬಿಟ್ಟಿರ್ತದೆ.
ತುಂಬ ಬಿಡುತ್ತೆ. ಹೌದೌದು.
ಭಾರಿ ಜನ ಬಂದಿದ್ದಾರೆ ಸರ್.
ಹಾಂ.
ಜಾತ್ರೆ ಚೆನ್ನಾಗಾಗಲಿ ಅಂತಂದ್ಬಿಟ್ಟು ನನಗೂ ಖುಷಿಯಾಗಿದೆ.
ಏನು ವಿಶೇಷ ಈ ಜಾತ್ರೆ ಬಗ್ಗೆ ಹೇಳಿ?
ವಿಶೇಷ ಅಂಥದ್ದು ಏನಿಲ್ಲ ಸರ್, ರಂಗನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಇದೆ.
ಹಾಂ.
ಇದು ಪುರಾತನ ಕಾಲದ್ದು.
ಹಾಂ.
ಇದು ಮೊದಲಿಗೆ ಬಾ ಈ ಜಾತ್ರೆ ಸುಮಾರು ಒಂದು ನಾಲ್ಕು ಕಿಲೋಮೀಟ್ರ್ ಜಾತ್ರೆ ನಡೀತಾ ಇತ್ತು.
ಹಾಂ ಹಾಂ ಹಾಂ.
ಇಲ್ಲಿ ಇಲ್ಲಿ ಬಡವನಹಳ್ಳಿಯಲ್ಲಿ ಜಾತ್ರೆಗಳ ಕಡೆ ಜಾತ್ರೆ ಅಂತ ಇದ್ರು.
ಹಾಂ.
ಆದರೂ ಇನ್ನೂ ಗೊಂದಿಹಳ್ಳಿ ಅಂತ ಒಂದಿದೆ, ರತ್ನಗಿರಿ ಅಂತ ಒಂದಿದೆ.
ಹೌದು.
ಇದೆಲ್ಲಾನು ನಮ್ಮ ಈ ನಮ್ಮ ಬಾರ್ಡರ್ನಲ್ಲಿರುವಂಥ ಜನ ಬರ್ತಾರೆ.
ಹಾಂ ಹಾಂ ಹಾಂ.
ಸಿರಾದವರು, ಪಾವಗಡದವರು ಮತ್ತು ಆಂಧ್ರದವರೆಲ್ಲ ಬಂದು ಇದು ಜಾಸ್ತಿ ದೊಡ್ಡ ಎತ್ತುಗಳು ತಗೊತಾರೆ.
ಹಾಂ.
ಇಲ್ಲಿ ದೊಡ್ಡ ಹೋರಿಗಳು ಬರ್ತವೆ.
ಹಾಂ.
ಇದರಲ್ಲಿ ನಾನು ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಓಕೆ.
ಇದು ಮಲ್ಲೇಶ್ ಅಂತ ಒಬ್ರು, ಮತ್ತೆ ನಮ್ಮ ನಟರಾಜ್ ಅಂತ ಒಬ್ರು.
ಓರಿ ಓರಿ ಮಲೇಶ್.
ಅಣ್ಣ ನಿಮ್ಮ ಹೆಸರು ಹೇಳಿ?
ಓರಿ ಮಲ್ಲೇಶು.
ಊರಿ ಮಲ್ಲೇಶ್ ಅವ್ರ ಊರ ಹೆಸರು?
ಬಡಿಕೆ ಗುಡ್ಲು.
ಮಡಿಕೆ ಗುಡ್ಲು.
ಬಡಿಕೆ ಬಡಿಕೆ ಗುಡ್ಲು.
ಮಡಿಕೆ ಗುಡ್ಲು, ಶಿರಾ ತಾಲೂಕಾ?
ಹ್ಞೂ ಚಿಕ್ಕನಾಯಕನಹಳ್ಳಿ ತಾಲೂಕು.
ಚಿಕ್ಕನಾಯಕನಹಳ್ಳಿ ತಾಲೂಕು. ಹಾಂ ಹಾಂ ಹಾಂ. ನೀವು ಕರಳ್ಳಿ ಬಂದಿದ್ರಲ್ವ ನೀವು?
ಕಂದಿಕೆ ಹ್ಞೂ ಕಾರಳ್ಳಿ ಬಂದಿದ್ದೆ. ಏ, ಶಿವ ಸಿಂಹ ಅಂತ ಓರಿ ಹೋದ ವರ್ಷ ಇದು ಮಾಡಿದ್ರಲ್ಲ. ಕಾರಳ್ಳಿ ಒಳಗೆ.
ಹಾಂ ಹೌದೌದು ಹೌದೌದು. ಹಾಂ ಅದೇ ಅದೇ.
ನಾನು ನಟರಾಜು ನನಗೆ ಸ್ನೇಹಿತನಾಗಿದ್ದಾನೆ, ಹಳ್ಳಿಕಾರ ಸ್ನೇಹಿತನಾಗಿದ್ದಾನೆ.
ಹಾಂ ಹಾಂ.
ಪಾಪ ನಾನು ಬೆಳಗ್ಗೆ ಕ ಮಾತಾಡ್ಸಿದ್ರು, ನಾನು ಹುಡ್ಕೊಂಡು ಬಂದ್ಬಿಟ್ಟಿದ್ದೇನೆ. ಈಗ ನಾನು ಇದನ್ನ ವ್ಯಾಪಾರ ಮಾಡ್ಕೊಳ್ಬೇಕು.
ಹಾಂ.
ಅವ್ರಿಗೂ ನನಗೂ ಸುಮಾರು ದೂರ ಇದೆ.
ಹಾಂ.
ತೊಂಬತ್ತೈದು ಸಾವಿರ ಹೇಳ್ತಾರೆ.
ಹಾಂ.
ತೊಂಬತ್ತೈದು ಸಾವಿರ ಹೇಳಿದ್ರೆ ನಾನು ಸ್ನೇಹಿತರ ಹತ್ರ ಹೆಂಗಿಟ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಸ್ವಾಮಿ.
ಹಾಂ. ನಟರಾಜ್ ಅವ್ರು ಯಾವ ಕಾಲದಿಂದ ಪರಂಪರೆ ಇದು?
ಸರ್, ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಮಾಡ್ತಿದ್ರು.
ಮುತ್ತಾತನ ಕಾಲದಿಂದ
ಹೌದಾ?
ನಮ್ಮ ಮುತ್ತಾತ ಕಾಲದಿಂದಲೂ ಬೀಜದೋರಿ ಕಟ್ಕೊಂಡಿದ್ದೀವಿ
ಕಟ್ತಾನೆ ಇದ್ದೀರಾ? ಹಾಂ. ಒಂದು ಹಸುಗೇನು ಚಾರ್ಜು?
ಸರ್ ಐನೂರು ರೂಪಾಯಿ ಮಾಡಿದ್ದೀವಿ.
ಐನೂರು ರೂಪಾಯಿ ತಗೊಂತ ಇದ್ದೀವಿ.
ಐದುನೂರು ರೂಪಾಯಿ. ಹಾಂ ಹಾಂ ಹಾಂ.
ಕರ್ಣ ಅಂತ ನಾಮಕರಣ.
ಕರ್ಣ ಅಂತ ಮಾಡಿದ್ದೀರಾ? ಎಷ್ಟಲ್ಲೂ?
ಎರಡಲ್ಲ.
ಎರಡಲ್ಲಲ್ಲಿದೆ. ಈಗ ಏನು ಹೇಳ್ತೀರಾ ವ್ಯಾಪಾರ?
ತೊಂಬತ್ತೈದು ಹೇಳ್ತಾ ಇದೀವಿ.
ತೊಂಬತ್ತೈದು ಹೇಳ್ತಿದ್ದೀರಾ. ಹಾಂ ಹಾಂ.
ನನ್ನ ಮನೆಯಲ್ಲಿದೆ ಸರ್.
ತಮ್ಮ ಮೊಬೈಲ್ ನಂಬರ್ ಹೇಳಿ ತಮ್ಮ.
Nine six eight six nine six three six two five.
ನನ್ನ ಮನೆಯಲ್ಲಿದೆ.
ಹಾಂ.
ಇದ್ರ ಜೊತೆಗಾಗೋದು.
ಹಾಂ.
ನಾನು ನಟರಾಜ್ ಕೇಳಿದ್ರೆ ನಾನು ಕೊಡ್ತೀನಿ.
ಹಾಂ.
ಇಲ್ಲ ಅವ್ರು ಒಪ್ಕೊಂಡು ಕೂಟಕ್ಕೆ ಕೊಟ್ಟರೆ ನಾನು ಹೊಡ್ಕೊಂಡು ಹೋಗ್ತೀನಿ.
ಹಾಂ ಹಾಂ.
ಅದಕ್ಕಾಗಿ ನೀವು ಬರೋದಕ್ಕೂ ಕಾಯ್ತಾ ಇದ್ದೆ, ನೀವು ಬಂದಿದ್ದು ಸಂತೋಷ ಆಗಿದೆ. ನೋಡಿ ಸರ್, ಬಡವನಹಳ್ಳಿ ಜಾತ್ರೆಗೆ ನಾವು ಬಂದು ಎಲ್ಲ ರೈತರ ಹತ್ರ ನಾವು ಸಹಕಾರ ತಗೊಂಡು ಹಳ್ಳಿಕಾರ್ ಸಾಕ್ರಪ್ಪ ಅಂತ ಹೇಳ್ತೀವಿ, ಹಳ್ಳಿಕಾರ್ ಉಳ್ಸ್ರಪ್ಪ ಅಂತೀವಿ.
ಹಾಂ. ಹೌದೌದು. ಹಾಂ.
ಏನೋ ಈ ಹಳ್ಳಿಕಾರ್ ಸಾಕಿದ್ರೆ ಜನ್ಮ ಪಾವನ ಆಗ್ತದೆ ಪುಣ್ಯ ಬರ್ತದೆ.
ಹಾಂ
ಗೋವು ಬಾಯಿಗೆ ಸ್ವಲ್ಪ ಹುಲ್ಲು ಕೊಡಬೇಕು ಅಂತ. ಈ ಸಮಯದಲ್ಲಿ ಹುಲ್ಲುಗಳೇ ಇಲ್ಲ ಸರ್, ಮಳೆಗಳು ಸ್ವಲ್ಪ ಹಿಂದೆ ಹೋಗಿದ್ದಾವೆ.
ಹೌದೌದು.
ಪಾಪ ಬಡವನಹಳ್ಳಿಯಲ್ಲಿ ಜಾಸ್ತಿ ಬಡತನದ ಜೀವಗಳೇ ಬಂದಿದ್ದಾವೆ.
ಹಾಂ
ಆದ್ರೂ ಗಿರಾಕಿಗಳು ಜಾಸ್ತಿ ಇದ್ದಾರೆ ಸ್ವಾಮಿ.
ಇಲ್ಲಿ ಓ- ಓ- ಹೋರಿಗಳು ಜಾಸ್ತಿ ಬರ್ತಾವಲ್ಲ ಇಲ್ಲಿ?
ಹೋರಿಗಳು ಈಗ ಮೊದಲು ಬರ್ತಾ
ಬೀಜದೋರಿ ಜಾಸ್ತಿ ಸರ್
ಬೀಜದೋರಿ ಜಾಸ್ತಿ.
ಇದ್ವು ಈಗೂ ಸ್ವಲ್ಪ
ಬೀಜದೋರಿ
ಈ ಜಾತ್ರೆ ಫೇಮಸ್ಸು
ಬಂದಿವೆ
ಹಾಂ ಬಡವನಹಳ್ಳಿ ಬೀಜದೋರಿ ಶಾನೆ
ಬೀಜದೋರಿಗಳಿಗೆ ಹೌದು ಹೌದು ಹೌದು.
ಈ ತರ
ಬೀಜದೋರಿ
ಇಲ್ಲಿ ಸೇರುವಷ್ಟು ಬೀಜದೋರಿಗಳು ಯಾವ ಜಾತ್ರೆಯಲ್ಲೂ ಸೇರಲ್ಲ.
ಹಿಂಗಿದೆ ಸ್ವಾಮಿ ಅದೇ ಸರ್ ಈ ವರ್ಷದ ಕಡೆ ಜಾತ್ರೆಗಳು ಇವು ಅಂತ ಅಂದ್ಬಿಟ್ಟು
ಇಲ್ಲ ಇಲ್ಲ ಯಾವ ಇದ್ರಲ್ಲೂ ಸೇರಲ್ಲ
ಹೌದು ಹೌದು ಹೌದು.
ಎಲ್ಲಾ ಗಿರಾಕಿಗಳು ಇಲ್ಲಿ ಬರ್ತಾರೆ.
ಕರೆಕ್ಟ್
ಬೀಜದೋರಿಗೆ ನಂಬರ್ ಒನ್ ಜಾತ್ರೆ ಸರ್
ಮೇಲಾಗಿ ನಾನು ಇಂಥ
ಹೌದೌದು
Badavanahalli number ಒನ್ ಬೀಜದೋರಿ
ಯುವಕರಿಗೆಲ್ಲ ಹೇಳೋದಿಷ್ಟೇ ಹಳ್ಳಿಕಾರ ಸಾಕ್ರಪ್ಪ, ಚೆನ್ನಾಗಿ ಸಿರಿವಂತರಾಗ್ರಿ, ಐಶ್ವರ್ಯವಂತರಾಗ್ರಿ ಪಾಪ ಕಳ್ಕೊಳ್ರಿ ಅಂತ ಹೇಳ್ತೀನಿ ಸ್ವಾಮಿ.
ಹಾಂ ಹಾಂ ಅದೇ.
ಸರ್
ಹಾಂ ಅದೇ ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿರಿ
ತಿಂಗ್ಳಕ್ಕೆ ಹತ್ತು ಸಾವಿರ.
ನಂದು double nine double zero three zero one nine seven six
ಆದಾಯ ಬರ್ತೈತಂತ ಯಾರು.
ಹಾಂ ಹಾಂ
ಎಲ್ಲ ನಮ್ಮ ಯುವಕ ಸ್ನೇಹಿತರುಗಳಿಗೂ ಪ್ರೇಕ್ಷಕರಿಗೂ ಹೇಳೋದಿಷ್ಟೇ ಹಳ್ಳಿಕಾರು ಅಲಿವಿನಂಚಿನಲ್ಲಿದೆ ಇಂಥದನ್ನ ಉಳಿಸ್ರಿ ಬೆಳೆಸ್ರಿ ಅಂತಂದ್ಬಿಟ್ಟು ನಾನು ಹೇಳ್ತೀನಿ ನನ್ನ ಸಾಕಿ ಹೇಳ್ತೀನಿ ಸರ್ ಸಾಕದೆ ಸುಮ್ಮನೆ ನಾವು ನಾವು ಇದಕ್ಕೆ ಸ್- ಹೇಳೋದಿಲ್ಲ, ಪ್ರಚಾರಕ್ಕಾಗಿ ಹೇಳಲ್ಲ.
ಹಾಂ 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 ಅದೇ.
ನಾನು ಸಾಕಿ ಅನೇಕ ಜಾತ್ರೆಗಳಲ್ಲಿ ಒಂದಾದ್ರೂ ನಾನು ತಗೊಂಡು ನಮ್ಮ ಊರಿಗೆ ಹೋಗುವಂಥವನು ಅಲ್ಲಿ ಊರಿನಲ್ಲಿ ಎಲ್ರಿಗೂ ಕೊಟ್ಟು ಮಾ- ಮಾ- ಮಾರುವಂಥವನು ಕೂಡ.
ಹಾಂ ಅದೇ ಅದೇ.
ನಾನು ಲಾಭಾಂಶದವನಲ್ಲ ಸ್ವಾಮಿ.
ಹಾಂ
ಹಳ್ಳಿ ಕಾರ್ ಸಾಕಬೇಕು, ನಮ್ಮ ಪಾಪ ಕಳ್ಕೊಬೇಕು ಅಂತ ಅಷ್ಟೇ ಸ್ವಾಮಿ.
ನಿಮ್ಮೂರ ಹೆಸ್ರು ಇನ್ನೊಂದು ಸರಿ ಹೇಳಿ ಹಾಂ ಎಲ್ಲೆಲ್ಲಿಂದ ಬರ್ತಾವೆ ನಿಮ್ಗೆ ಹಸುಗಳು?
ಬಡಕೆ ಗುಡ್ಲು ಮೈಲ್ಕಬ್ಬೆ ತಿಮ್ಮನಹಳ್ಳಿ ಸಿದ್ದನಕಟ್ಟೆ.